RCBಯ ಗೆಲುವು ನಮಗೆ ಒಂದು ಪಾಠ. ಪಂಜಾಬ್ ತಂಡವೂ ಕೂಡ ಕಳೆದ 18 ವರ್ಷಗಳಲ್ಲಿ ಗೆದ್ದಿಲ್ಲ. ಅವರೂ ಕೂಡ ನಮ್ಮಂತೆ ಗೆಲುವಿಗಾಗಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಹಾಗಾದರೆ RCBಯ ಜಯ ವಿಶೇಷವಾಗಿದ್ದೇಕೆ? ಯಾಕೆಂದ್ರೆ ಪಂಜಾಬ್ ತಂಡದ ಸೋಲನ್ನು ಯಾರೂ ತಿರಸ್ಕರಿಸುವುದಿಲ್ಲ. ಟ್ರೋಫಿ ಗೆಲ್ಲದಿದ್ದರೂ ಯಾರೂ ಅವರನ್ನು ಟ್ರೋಲ್ ಮಾಡುವುದಿಲ್ಲ, ದಿನವೂ ನೆನಪಿಸಲ್ಲ. ಅವರಿಗೆ ಪ್ರತಿದಿನವೂ ನೀವು ಸೋತಿದ್ದೀರಿ, ಇವತ್ತು ಕೂಡ ಸೋಲುತ್ತೀರಿ, ಮುಂದೆಯೂ ಸೋಲುತ್ತೀರಿ ಎಂದು ಯಾರೂ ಹೇಳಲ್ಲ. ಆದರೆ RCBಯ ಗೆಲುವನ್ನು ಮಾತ್ರ ಪ್ರಶ್ನಿಸಲಾಗಿದೆ. 18 ವರ್ಷಗಳ ಕಾಲ ವಿರಾಟ್ ಕೊಹ್ಲಿ ಈ ತಂಡವನ್ನು ಬಿಡದೆ ಉಳಿದುಕೊಳ್ಳಲು ನಿರ್ಧಾರ ಮಾಡಿದರು. ಅದಕ್ಕಾಗಿ ಈ ಗೆಲುವು ವಿಶಿಷ್ಟ. ಕಲ್ಪಿಸಿಕೊಳ್ಳಿ, ಎಷ್ಟು ಕಷ್ಟ ಒಂದೇ ತಂಡದಲ್ಲಿ ಇಷ್ಟು ವರ್ಷಗಳ ಕಾಲ ಉಳಿಯುವುದು, ಅದೇ ಸೋಲಿನ ಹಾದಿಯಲ್ಲಿ ನಿಲ್ಲುವುದು. RCBಯ ಗೆಲುವು ಪ್ರತಿಯೊಬ್ಬ ಸೋತವನಿಗೂ ಸ್ಫೂರ್ತಿಯ ಹೆಜ್ಜೆ. ಹಲವು ಬಾರಿ ಜೀವನದಲ್ಲಿ ಸೋತರೂ ಹೋರಾಟವನ್ನು ತೊರೆಯದಿರುವವನಿಗೆ ಈ ಗೆಲುವು. ಒಂದು ದಿನ ಈ ಹಾದಿಯೇ ವಿಜಯದತ್ತ ಕರೆದೊಯ್ಯುತ್ತದೆ ಎಂಬ ಗಟ್ಟಿ ನಂಬಿಕೆಯಿಂದ, ವಿಶ್ವಾಸದಿಂದ ಮುಂದುವರಿಯುವವರಿಗೆ ಈ ಗೆಲುವು ಆಶಾಕಿರಣ. ಸಾಧನೆಯ ಹಾದಿ ಯಾವಾಗಲೂ ಸುಗಮವಾಗಿರುವುದಿಲ್ಲ. ಆದರೆ ತೊಡಕುಗಳು ಬಂದಾಗ ಹೋರಾಡುವವರು ಮಾತ್ರ ಮುಂದುವರಿಯುತ್ತಾರೆ. ಯಾವುದೇ ಸಾಧನೆಯ ಹಿಂದಿನ ಶಕ್ತಿ ಏನ್ ಗೊತ್ತಾ? ಸ್ಥೈರ್ಯ, ನಂಬಿಕೆ, ಒಂದು ದಿನ ಆಗೇ ಆಗುತ್ತದೆ ಎಂಬ ಬಲವಾದ ಭಾವನೆ. ಬದುಕಿನಲ್ಲಿ ಯಶಸ್ಸು ಒಂದೇ ಬಾರಿ ದಿಢೀರ್ ಅಂತ ಬರುವಂಥದ್ದಲ್ಲ. ಇನ್ನೊಂದು ಹೆಜ್ಜೆ ಹಾಕೋಣ, ಈ ಸಲ ಪ್ರಯತ್ನಿಸಿದರೆ ಗೆಲುವು ಖಚಿತ ಅನ್ನೋ ನಂಬಿಕೆ. ಎಲ್ಲಾ ಗೆಲುವುಗಳು ಮೆಟ್ಟಿಲಂತೆ ಬರುತ್ತದೆ. ಒಂದೊಂದು ಮೆಟ್ಟಿಲು ನಿನ್ನ ನಂಬಿಕೆಯಿಂದ ತುಂಬಿರಬೇಕು. ಅದಕ್ಕಾಗಿಯೇ ಯಶಸ್ಸು ಎಲ್ಲರಿಗಲ್ಲ, ಅದು ನಿಲ್ಲದೆ ನಿರಂತರವಾಗಿ ಪ್ರಯತ್ನಿಸುವವರಿಗಷ್ಟೇ. ನೀನು ಸೋತಿದ್ದರೂ, ನಿನ್ನ ಪ್ರಯತ್ನ ಫಲ ಕೊಡದೇ ಇದ್ದರೂ, ಜನ ನಿನ್ನನ್ನು ಹಾಸ್ಯ ಮಾಡುವಂತಾದರೂ ಬಿಟ್ಟು ಬಿಡಬೇಡ ಎಂಬ ಜೀವನದ ಅತಿದೊಡ್ಡ ಪಾಠ. ನಂಬಿಕೆ ದಾರಿ ತೋರಿಸುತ್ತದೆ, ಶ್ರಮ ಮುನ್ನಡೆಸುತ್ತದೆ, ನಿರಂತರತೆಯೇ ಫಲ ತರುತ್ತದೆ.